Hello gamers, welcome back to Gaming Kannadiga. ಇವತ್ತು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂತಂದರೆ solo versus squad rank match game play. ಈ ಮ್ಯಾಚಲ್ಲಿ ನಾನು ಒಬ್ಬನೇ ಹೋಗಿರ್ತೀನಿ. ಸ್ಟಾರ್ಟಿಂಗಲ್ಲೇ ಸೋಲೋ ವರ್ಸಸ್ ಸ್ಕ್ವಾಡ್ ಅಂತ ಹೇಳ್ಬಿಟ್ಟಲ್ಲ. ಓಕೆ, ಈ ಮ್ಯಾಚಲ್ಲಿ ಏನಿದು ಹೊಸದಾಗಿ ಕೈಸರ್ ರಾಮ್ ಅಂತ ಹೇಳಿದ್ರೆ ಇದು ಕೂಡ ಹೊಸ ಐಡಿ. ನಾನು ಇವಾಗ ಇನ್ಮೇಲೆ ಸದ್ಯಕ್ಕೆ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಐಡಿ ತೊಗೊಂಡಿದ್ದೆ. ಸೊ ಡೈಲಿ ವೀಡಿಯೋ ಆಗ್ತಿರೋದ್ರಿಂದ ನನಗೆ ನೇಮ್ ಚೇಂಜ್ ಕಾರ್ಡ್ ತೊಗೊಂಡು ಚೇಂಜ್ ಮಾಡ್ಕೊಂಡೆಲ್ಲ ಕೂರೋಕೆ ಟೈಮ್ ಇಲ್ಲ. ಸೊ ನಾನು ಡೈರೆಕ್ಟಾಗಿ ವೀಡಿಯೋ ಗೇಮ್ ಪ್ಲೇ ರೆಕಾರ್ಡ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟೆ. ಸರಿ, ಇವಾಗ ನಾವು ಬಂದು ಪೀಕಲ್ಲಿ ಇಳ್ಕೊಂಡ್ಬಿಟ್ವಿ. ಇಳ್ಕೊಂಡು ತುಂಬ ಹೊತ್ತಾಯಿತು, ಯಾರು ಕೂಡ ಎನಿಮಿ ಸಿಕ್ಕಿಲ್ಲ, ಯಾರೋ ಎನಿಮೀಸ್ ಇಳ್ಕೊಂಡು ಕೂಡ ಇಲ್ಲ ಇಲ್ಲಿ, ಯಾಕಂತ ಗೊತ್ತಿಲ್ಲ. ಆಮೇಲೆ ಪುಣ್ಯಾತ್ಮ ಕಾಣಿಸ್ತಾ, ಅವನಿಗೆ ಹಾಕುವಂತ ಡ್ರ್ಯಾಗ್ ಮಾಡ್ತೀನಿ ಮಾಡ್ತೀನಿ ನೋಡ್ರೆ ಬರೀ ಹೆಡ್ ಶಾಟ್ ಹೋಗ್ದಂಗೆ ಬರೀ ಬಾಡಿ ಶಾಟೇ ಹೋಯ್ತು. ಬಾಡಿ ಶಾಟ್ ಇರಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವನು ಕೂಡ ಕಿಲ್ ಮಾಡ್ಕೊಂಡಿದ್ದೀವಿ ಸದ್ಯಕ್ಕೆ. ಸಾರಿ ನಾಕ್ ಮಾಡ್ಕೊಂಡಿದ್ದೀವಿ. ಅವನಿಗೊಂದು ಗ್ರೆನೇಡ್ ಥ್ರೋ ಮಾಡಿ ಕಿಲ್ ಮಾಡ್ಕೊಂಬಿಡೋಣಂತೆ. ನೆಕ್ಸ್ಟ್ ನಾನು ಮಾಡಿದ ಲಾಸ್ಟ್ ಚಾಲೆಂಜ್ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಇತ್ತು, ಮತ್ತು ಚಾಲೆಂಜ್ ವಿಡಿಯೋಸೇ ಮಾಡಿ ಬರುವಂಥ ಕಮೆಂಟ್ ಇತ್ತು. ಅಂದರೆ ಚಾಲೆಂಜ್ ವಿಡಿಯೋಸೇ ಮಾಡಿ ರೋಜ್ ನೋಡೋಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟು ಸುಲೇಮಾನ್ನ ಮಿಸ್ ಮಾಡ್ಕೊಳ್ಳೋರು ಎಷ್ಟು ಜನ ಗುರು ಯಪ್ಪ. ರೀಸೆಂಟಾಗಿ ಬರ್ತಿರೋ ಪ್ರತಿಯೊಂದು ಕಮೆಂಟ್ಸಲ್ಲೂ ಕೂಡ ನನಗೆ ಈಗ ಒಂದು ವೀಡಿಯೋ 10 ಕಮೆಂಟ್ ಬಂದರೆ 10ರಲ್ಲಿ 3 ಕಮೆಂಟ್ ಇಲ್ಲ 4 ಕಮೆಂಟ್ ಸುಲೇಮಾನ್ನೇ ಕೇಳ್ತಾ ಇರ್ತೀರಾ. ಓಕೆ, ಸುಲೇಮಾನ್ ಆದಷ್ಟು ಬೇಗ ಕರ್ಸೋಣಂತೆ, ಸ್ವಲ್ಪ ಡಿಫ್ರೆಂಟಾಗಿ ಕರ್ಸೋಣಂತೆ. ಸ್ವಲ್ಪ ಡಿಫ್ರೆಂಟಾಗಿ ಅಂದರೆ ಯಾವ ಥರ ಕರೆಸ್ಬೋದು ಗೊತ್ತಿಲ್ಲ, ಬಟ್ ನೋಡೋಣ, ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನೋ ಟ್ರೈ ಮಾಡಿ ಕರ್ಸೋಣ ಅಂತೆ ಹುಡುಗನ. ನೀವು ತುಂಬ ಜನ ಮಿಸ್ ಮಾಡ್ಕೊತಿರೋ ಕಾರಣದಿಂದ ಅವ್ನಿಗೆ ಕರೆಸ್ತೀನಿ. ಹಾಗಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋ ಸುಲೇಮಾನ್ ಇಂಟ್ರೋ ಅಂತೆಲ್ಲ ಹೇಳಲ್ಲ, ಯಾಕೆಂದರೆ ಸುಲೇಮಾನಿಗೂ ಸ್ವಲ್ಪ ಬಿಲ್ಡಪ್ ಬೇಕಲ್ಲ, ಅವಾಗ ಕರ್ಸೋಣಂತೆ ನೋಡೋಣ. ಕರ್ಸೋವರೆಗೂ ವೆಯ್ಟ್ ಮಾಡಿ. ನೆಕ್ಸ್ಟು ಚಾಲೆಂಜ್ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಯಾವುದೋ ಒಂದು ಚಾಲೆಂಜ್ ಹೇಳಿದ್ರು, ಸ್ನೈಪರ್, ಡಬಲ್ ಸ್ನೈಪರ್ ಚಾಲೆಂಜ್ ಒಬ್ಬರು ಹೇಳಿದ್ದಾರೆ ಕಮೆಂಟಲ್ಲಿ, ಅದನ್ನು ಕೂಡ ಆದಷ್ಟು ಬೇಗ ಮಾಡೋಣಂತೆ. ನೆಕ್ಸ್ಟು ಬೇರೆ ಯಾವ್ದಾದ್ರು ಚಾಲೆಂಜ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ನನಗೆ ಚಾಲೆಂಜಸ್ ಯೋಚನೆ ಮಾಡಿ ಆಡೋಕ್ಕೆ ತಲೆಗೆಟ್ಟೋಗುತ್ತೆ. ಇಲ್ಲಿ ಇವರಿಬ್ಬರು ಮುಗಿಸ್ಬಿಡಂತ ಫಸ್ಟು. ಓಕೆ, ಒಬ್ಬಂಗೆ ಹೆಡ್ ಶಾಟಲ್ಲಿ ನಾಕ್ ಮಾಡ್ಕೊಂಡು ಇನ್ನೊಬ್ಬಂಗೆ ಬಾಡಿ ಶಾಟ್, ಏನು ಮಾಡೋಕ್ಕಾಗಲ್ಲ, ಇಬ್ಬರಿಗೂ ಕೂಡ ನಾಕ್ ಮಾಡಿ ಇಟ್ಕೊಂಡ್ವಿ. ಏನೋ ಒಂದು ವಿಷಯ ಹೇಳ್ತಿದ್ದೆ, ಇಲ್ಲಿ ನಾನು ಎನಿಮೇಷನ್ ಸಿಕ್ಕಿಲ್ಲ ಈ ಮ್ಯಾಚಲ್ಲಿ ನನಗೆ. ಫಸ್ಟು ಪೀಕಲ್ಲಿ ಇಳ್ಕೊಂಡೆ, ಅವ್ರು ನೆಕ್ಸ್ಟು ಭೀಮಾಶಕ್ತಿ ಬಂದು ಇಲ್ಲಿ ಇಬ್ಬರು ಕಾಣಿಸ್ಕೊಂಡ್ರು ಪುಣ್ಯಕ್ಕೆ. ಅವರಿಬ್ಬರನ್ನ ವೆಯ್ಟ್ ಹೊಡೆದ್ಬಿಟ್ಟು ವೆಯ್ಟ್ ಮಾಡಿದೆ, ಟೀಮ್ಮೇಟ್ಸ್ ಯಾರು ಸಿಗ್ತಾರೆ ಅಂತ ಅಂದ್ಬಿಟ್ಟು. ಯಾಕಂದರೆ ಆಲ್ರೆಡಿ ಅಲ್ಲೇ 28 ಬಂದುಬಿಡೈತೆ. ಹಂಗಿರ್ಬೇಕಾದ್ರೆ ಸುಮ್ಮನೆ ನನಗೆ ಮ್ಯಾಚ್ ಪೂರ್ತಿ ಬರೀ ಕೈಯಲ್ಲಿ ಆಡಿಸ್ಕೊಂಡೆ ತಿರುಗಾಡ್ಬೇಕಲ್ಲ ಅನ್ನೋ ಥರ. ಆಮೇಲೆ ನೆಕ್ಸ್ಟ್ ಇಲ್ಲಿಂದ ಕ್ಲಾಕ್ ಟವರಿಗೆ ಹೋಗ್ತೀನಿ. ಕ್ಲಾಕ್ ಟವರ್ಗೆ ಹೋಗೋ ಗ್ಯಾಪಲ್ಲಿ ಏರ್ ಡ್ರಾಪ್ ಸಿಗುತ್ತೆ. ಏರ್ ಡ್ರಾಪ್ನ ಲೂಟ್ ಮಾಡಿಕೊಂಡೆ. ಆಮೇಲೆ ಲೂಟ್ ಮಾಡೋಕ್ಕೆ ಗನ್ನಿಗೋಸ್ಕರ ಲೂಟ್ ಮಾಡಿದೆ, ಸುಮ್ಮನೆ ಟೈಮ್ ಪಾಸ್, ಎನಿಮೀಸರು ಬರ್ತಾರೆ ಲೂಟ್ ಮಾಡ್ತಿರೋದು ನೋಡಿ ಅಂತ ಅಂದ್ಬಿಟ್ಟು ಕರ್ಸೋಕ್ಕೋಸ್ಕರ ಮಾಡಿದೆ, ಯಾರೂ ಬಂದಿಲ್ಲ. ಆಮೇಲೆ ಕ್ಲಾಕ್ ಟವರ್ ಸುತ್ತಾಡ್ಕೊಂಡು ಅಲ್ಲಿಂದ ಫ್ಯಾಕ್ಟ್ರಿಗೆ ಬಂದು, ಫ್ಯಾಕ್ಟ್ರಿಯಿಂದ ನಾನು ಸೀದಾ ಹೋಗಬೇಕಿತ್ತು ವಾಪಸ್ ಝೋನಿಂದ. ಝೋನಿಂದ ಹೆಂಗಾರು ಯಾರೋ ಬರ್ತಿರ್ತಾರೆ ಅಂತ ಅಂದ್ಕೊಂಡು ನೋಡ್ಬೇಕಾದ್ರೆ ಅವನೊಬ್ಬ ಕಚ್ಚಾಡ್ಕೊತಿದ್ರು. ಕಚ್ಚಾಡ್ಕೊಳ್ಳೋ ಗ್ಯಾಪಲ್ಲಿ ಒಬ್ಬ ಮಾತ್ರ ನನ್ನ ಕಣ್ಣಿಗೆ ಕಾಣಿಸ್ತಾ, ಅವನಿಗೆ ಕೂಡ ಹೆಡ್ಶಾಟ್ ಬಿತ್ತು, ನಾಕ್ ಮಾಡ್ಕೊಂಡಿದ್ದೀವಿ. ನಾಕ್ ಮಾಡ್ಕೊಂಡು ಕಿಲ್ ಮಾಡ್ಕೊಂಡು ನಾನು ಫಸ್ಟ್ ಅಂತ ಬಟ್ ಕಿಲ್ ಮಾಡ್ಕೊಂಡಾಯ್ತು. ಇವಾಗ ನಾನು ಚಾಲೆಂಜ್ ಕಡೆ ಬರ್ತೀನಿ. ಚಾಲೆಂಜ್ ವೀಡಿಯೋ ಇಲ್ಲಿ ನೋಡಿ, ಇಲ್ಲಿ ಏನೋ ಕಾಣಿಸ್ತು, ಟೆಲಿಪೋರ್ಟ್ ಮಾಡೋಣ ಅಂತ ಸುಮ್ಮನೆ ಟೆಲಿಪೋರ್ಟ್ ಮಾಡ್ತೀನಿ ಗುರು. ಇಲ್ಲಿ ನೋಡ್ರೆ ಕೆಟ್ಟು ಯುದ್ಧ ಭೂಮಿ. ನಾನು ಸ್ವಲ್ಪ ಹೊತ್ತು ಮುಂಚೆ ನಾನು ಯಾಕೆ ತಾನೇ ಭೀಮಾಶಕ್ತಿಲಿ ಇಳ್ಕೊಂಡಿಲ್ಲ. ಮ್ಯಾಕ್ಸಿಮಮ್ ನಮ್ಮ ರೂಟು, ಮ್ಯಾಕ್ಸಿಮಮ್ ಅಲ್ಲ, ನನ್ನ ಚಾನಲಲ್ಲಿ ನಾನು ಹಾಕೋ ವೀಡಿಯೋಸಲ್ಲಿ ನೀವೆಲ್ಲ ವೀಡಿಯೋಸ್ ಹೋಗಿ ನೋಡಿದ್ರು ಕೂಡ ನಾನು ಪೀಕಲ್ಲಿ ಇಳ್ಕೊಂಡ್ರೆ, ಅಕಸ್ಮಾತ್ ಪೀಕಲ್ಲಿ ಇಳ್ಕೊಂಡ್ರೆ ಫಸ್ಟು ಸೀದಾ ನಾನು ಇಳಿಯೋದೇ ಭೀಮಾಶಕ್ತಿಗೆ. ಯಾಕೆ ಭೀಮಾಶಕ್ತಿ ಅಂತೀನಿ, ಇಲ್ಲಿಗೆ ಅಂತ ಹೆಸರು ಮರ್ತೋಗ್ಬಿಡ್ತಿಲ್ಲ. ಏನಿದು, ಏ ತಡಿ, ಪೋಚಿನಾಕಿಗೆ ಇಳ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ರೂಟು ಫಸ್ಟ್ ನಾನು ಅಕಸ್ಮಾತ್ ಕ್ಲಾಕ್ ಟವರಲ್ಲಿ ಇಳ್ಕೊಂಡೆ ಕ್ಲಾಕ್ ಟವರು ಅಲ್ಲಿಂದ, ಅಯ್ಯೋ ಒಂದು ನಿಮಿಷ ತಡೀರಿ, ಅಯ್ಯೋ ಇವನರ್ ಗುರುನು 100 HP ಇಳಿಸ್ಬಿಟ್ಟ. ಫಸ್ಟು ಕ್ಲಾಕ್ ಟವರು, ಅಲ್ಲಿಂದ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ಪೋಚಿನಾಕು, ಅಲ್ಲಿಂದ ಪೀಕು, ಈ ಥರ ರೂಟ್ ಹೋಗ್ತೀನಿ. ಅಕಸ್ಮಾತ್ ಪೀಕಲ್ಲಿ ಇಳ್ಕೊಂಡ್ರೆ ಪೀಕು, ಪೋಚಿನಾಕು, ಫ್ಯಾಕ್ಟ್ರಿ, ಕ್ಲಾಕ್ ಟವರು, ಈ ಥರ ಹೋಗ್ತೀನಿ, ಉಲ್ಟಾ ಹೋಗ್ತೀನಿ.
ಈ ಥರನೇ ಹಿಂದ್ಗಡೆ ಅವನು ಗುರು, ಎಷ್ಟು ಎಲ್ಲಿಂದ ಬಂದ ನೋಡಿ. ಈ ಜಾಗದಲ್ಲಿ ಬಂದು ಹೊಡೆದ್ಬಿಟ್ಟೆ, ಹೊಡೆದು ವಾಲ್ ಹಾಕೊಂಡ್ಬಿಟ್ಟೆ. ನೋಡ್ರಿ ವಾಲು ಬಿದ್ದಿಲ್ಲ, ಎನಿಮಿನೂ ಕೂಡ ಹೊಡಿತಾನೆ. ಆಮೇಲೆ ಏನೋ ಮಾಡಿ ಸರ್ಕಸ್ ಮಾಡಿ ವಾಲ್ ಹಾಕೊಂಡು ಆಯಿತು. ಓಕೆ, ಇಲ್ಲಿ 3-4 ಜನ ಎನಿಮಿಸ್ ನೋಡಿ, ಹಿಂದ್ಗಡೆ ಒಬ್ಬ ಇದ್ದಾನೆ, ಸಕ್ಕ ಜನ ಎನಿಮಿಸ್ ಬಂದು ಇಳ್ಕೊಂಡ್ಬಿಟ್ಟವ್ರೆ. ಎಲ್ಲೆಲ್ಲಿಂದ ಬಂದರು ಅಂತ ಗೊತ್ತಿಲ್ಲ ಒಟ್ಟಿಗೆ. ನೋಡಿ ಎಲ್ಲೋದ್ರೂ ಕೂಡ ಒಬ್ಬೊಬ್ಬ ಎನಿಮಿ ಹಾಕು, ಅವನಿಗೆ ಹಾಕು, ಇವ್ನಿಗೆ ಹಾಕು, ಇದೇ ಗುರು ಫೀಮೇಲ್ ಪ್ಲೇಯರು, ಅವನಿಗೆ ಹಾಕು, ಇವ್ನಿಗೆ ಹಾಕು ಅಂತ ಎಲ್ರಿಗೂ ಹಾಕು ಓಡೋಗ್ತಿದ್ದೀನಿ ಅಷ್ಟೇ. ಇವಾಗ ಚಾಲೆಂಜ್ ಬಗ್ಗೆ ಬರ್ತೀನಲ್ಲ, ಚಾಲೆಂಜ್ ಬಗ್ಗೆ ಹೇಳ್ತಿದ್ದಾರೆ. ಇನ್ನೊಬ್ಬ ಎನಿಮಿ ಬರ್ತೀನಿ, ಇವನ್ನ ಮುಗಿಸ್ಬಿಡ್ತೀನಿ. ಓಕೆ, ಇವಾಗ ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಹೋಗ್ತೀನಿ ಒಂದು ಗೇಮ್ ಪ್ಲೇಲಿ. ಅಲ್ಲಿ ನಾನು ಫಸ್ಟು ತಲೆಯಲ್ಲಿ ಇಟ್ಕೊಂಡು ಹೋಗ್ತೀನಿ, ಶಾರ್ಟ್ ಗನ್ ಓನ್ಲಿ ಚಾಲೆಂಜ್ ಮಾಡಬೇಕು ಅಂತ ಅಂದ್ಬಿಟ್ಟು. ಒಳಗಡೆ ಹೋಗಿ ಇಳ್ಕೊಂಡಿದ್ದ ತಕ್ಷಣ ನನಗೆ ಫಸ್ಟ್ MP40 ಸಿಕ್ಬಿಡುತ್ತೆ. ಅಚ್ಚೋ MP40 ಸಿಕ್ಬಿಡುತ್ತಲ್ಲ, MP40 challenge ಮಾಡೋಣ ಅಂತ ಅಂದ್ಕೊಂಡು ಹೋಗ್ತೀನಿ. ಆಮೇಲೆ ಒಳಗಡೆ ಹೋಗ್ತಿದ್ದಂಗೆ ಸೆಕೆಂಡ್ ಗನ್ನೇ ಶಾರ್ಟ್ ಗನ್ ಸಿಕ್ಬಿಡುತ್ತೆ ಅಂದ್ಕೊಳ್ಳಿ. ಈ ಟೈಮಲ್ಲಿ ಎರಡರಲ್ಲಿ ಏನು ಮಾಡಲಿ ಅಂತ ಗೊತ್ತಾಗಲ್ಲ, ಯಾಕಂದರೆ ಫಸ್ಟ್ MP40 ಇಟ್ಕೊಂಡು ತಿರುಗಾಡಿರ್ತೀನಿ, ಆಮೇಲೆ ಮತ್ತೆ ಶಾರ್ಟ್ ಗನ್ ಸಿಗುತ್ತೆ, ಇನ್ನೂ ಒಂದು ಕಿಲ್ ಆಗಿರಲ್ಲ. ಈ ಥರ ಟೈಮಲ್ಲಿ ಕನ್ಫ್ಯೂಸ್ ಆಗ್ಬಿಟ್ಟು ನಾನು ಕೆಲವೊಂದ್ಸಲಿ ಚಾಲೆಂಜ್ ವೀಡಿಯೋಸ್ನ ಎಷ್ಟೋ ಸಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ನನಗೆ ಚಾಲೆಂಜು ವೀಡಿಯೋಸ್ ಯಾವ್ದು ಮಾಡಬೇಕು ಅಂತ ನನಗೆ ತಲೆ ಐಡಿಯಾ ಬರ್ತಿಲ್ಲ. ಅದರಿಂದ ನೀವೇನು ಮಾಡಿ, ಕಮೆಂಟ್ಸ್ ಮಾಡಿ. ಕಮೆಂಟಲ್ಲಿ ನಾನು ಪಿಕ್ ಮಾಡ್ತೀನಿ. ಈ ಕಮೆಂಟ್ನ ಪಿಕ್ ಮಾಡ್ಕೊಂಡು ಇವಾಗ ನಾನು ಚಾಲೆಂಜ್ ವಿಡಿಯೋ ಮಾಡಬೇಕು ಅಂತಂದ್ಬಿಟ್ಟು ಆವಾಗ ಸ್ವಲ್ಪ ತಲೆ ಕೂತ್ಕೊಂಡಿರುತ್ತೆ ಮ್ಯಾಚ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನನಗೆ ಇದೇ ಚಾಲೆಂಜ್ ಮಾಡಬೇಕು ಇವಾಗ ಅಂತಂದ್ಬಿಟ್ಟು. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಎಲ್ಲರೂ ಗನ್ ಚಾಲೆಂಜ್ ಯಾವಾಗಲೂ ಕೊಡ್ತಾರೆ, ಆಮೇಲೆ ಏನೇನೋ ಚಾಲೆಂಜ್ ಕೊಡ್ತಾರೆ, ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡೋಣ ಹಂಗಂತಂದ್ಬಿಟ್ಟು ಏನೂ ಕೊಡೋಕೆ ಹೋಗ್ಬೇಡಿ. ಗೇಮ್ ಒಳಗಡೆ ಇರುವಂಥದ್ದೇ ಮಾಡೋಕ್ಕಾಗೋವಂಥದ್ದೇ, ಇಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ, ಚಾಲೆಂಜಸ್ ಮಾತ್ರ ಕೊಡಿ ಆಯಿತಾ. ಇರಿ ಯಾರೋ ಚೈಲ್ಡು ಬೇಜಾನ್ ಎಗರಾಡ್ತಾನೆ, ಹಾಕು. ಓಕೆ, ಮುಗ್ಸಾಯಿತು. ಹಾಂ, ಆ ಥರ ಚಾಲೆಂಜ್ ವಿಡಿಯೋಸ್ ಮಾತ್ರ ಕೊಡಿ ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಇನ್ನೂ ಇಬ್ಬರು 3 ಜನ ಎನಿಮಿಸ್ ಇದ್ದಾರೆ, ಅಲ್ಲ 4 ಜನ ಎನಿಮಿಸ್ ಇದ್ದಾರೆ ನಾನು ಬಿಟ್ಟು. ಆ 4 ಜನದಲ್ಲಿ ಇಬ್ಬರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಇಬ್ಬರು ಇವಾಗ ನನಗೆ ಪುಷ್ ಮಾಡ್ಕೊಂಡು ಬರ್ತಾರೆ, ಕೆಳಗಡೆನೇ ಇದ್ದಾರೆ. ಸೊ ನನಗೆ ಇವಾಗ ಹೆಂಗಿದ್ರು ಹೊಡಿಯೋಕ್ಕೆ ಬರ್ತಾರೆ ಅಂತ ಗೊತ್ತಿತ್ತು, ಸ್ವಲ್ಪ ಅಲರ್ಟಾಗೇ ಇದ್ದೆ. MP40 ಎಲ್ಲ ರೀಲೋಡ್ ಮಾಡ್ಕೊಂಡು ಶಿಷ್ಯ, ಓಕೆ ರೀಲೋಡ್ ಮಾಡ್ಕೊಂಡಿದ್ದೆ. ಆಮೇಲೆ ಹೋಗಿ ತಪ್ಪಿಸ್ಕೊಳ್ಳೋಣ ಅನ್ನೋ ಗ್ಯಾಪಲ್ಲಿ ಬಿದ್ದುಬಿಡ್ತು ಹೊಡ್ತಾ. ಆಮೇಲೆ ನುಗ್ಗೋಣ ಅಂತಂದ್ಬಿಟ್ಟು ಹಾಕ್ತೀನಿ ಇಬ್ಬರಿಗೂ ಕೂಡ. ಅಷ್ಟೊತ್ತಿಗೆ ಫುಲ್ ಪುಷ್ ಮಾಡ್ಕೊಂಬಿಟ್ಟು ಹೊಡೆದ್ಬಿಟ್ಟ, ತಿರುಗಿದ ತಕ್ಷಣ ಹಾಕ್ಬಿಟ್ಟ. ಅಲ್ಲಿಗೆ ಅಲ್ಲೇ ನನ್ನ ಕತೆ ಮುಗಿಸ್ಬಿಟ್ಟು ಬೋಯ ಹೊಡ್ಕೊಂಬಿಟ್ರು ಅಷ್ಟೇ.